ನಮಸ್ಕಾರ ಸ್ನೇಹಿತರೆ, ನಾಳೆ ಡಿಸೆಂಬರ್ ಎರಡು ಸೋಮವಾರ. ನಾಳೆಯಿಂದ ಮುಂದಿನ ಹತ್ತು ವರ್ಷ ಈ ಏಳು ರಾಶಿಯವರಿಗೆ ಎಲ್ಲಿಲ್ಲದ ರಾಜಯೋಗ ಶುರುವಾಗ್ತಾ ಇದ್ದು ಕೋಟಿ ಕೋಟಿ ದುಡ್ಡು ಸಿಗುತ್ತಂತೆ. ಮಹಾಶಿವನ ಕೃಪಾಶೀರ್ವಾದ ಇವರ ಮೇಲೆ ಇರಲಿದೆ. ಹಾಗಾದ್ರೆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಮಹಾಶಿವನಿಗೆ ಭಕ್ತಿಯಿಂದ
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ಡಿಸೆಂಬರ್ ಎರಡು ಸೋಮವಾರದಿಂದ ಮುಂದಿನ ಹತ್ತು ವರ್ಷ ಏನಿದೆ ಎಲ್ಲಿಲ್ಲದ ರಾಜಯೋಗ ಸಿಗ್ತಾ ಇದ್ದು ಈ ಏಳು ರಾಶಿಯವರಿಗೆ ಕೋಟಿ ಕೋಟಿ ದುಡ್ಡು ಸಿಗುತ್ತಂತೆ. ಮಹಾಶಿವನ ಕೃಪಾಶೀರ್ವಾದ ಇವರ ಮೇಲೆ ಇರೋದ್ರಿಂದ ಈ ರಾಶಿಯವರಿಗೆ ಮುಂದಿನ ದಿನಗಳು ಅದೃಷ್ಟದ ಸುರಿಮಳೆಯನ್ನೇ ಸುರಿಸ್ತಕ್ಕಂಥ ದಿನಗಳು ಅಂತ ಹೇಳಬಹುದು. ಇಷ್ಟು ದಿನ ಇವರು ಅನುಭವಿಸಿದಂತಹ ಎಲ್ಲಾ ಕಷ್ಟಗಳಿಂದ ಇವರು ಇನ್ಮುಂದೆ ಮುಕ್ತಿಯನ್ನ ಪಡೆದುಕೊಂಡು ನೆಮ್ಮದಿಯುತವಾಗಿ ರಾಜರಂತೆ ಜೀವನವನ್ನ ನಡೆಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಎಲ್ಲಿಲ್ಲದ ರಾಜಯೋಗ ಇವರಿಗೆ ನಿರ್ಮಾಣವಾಗ್ತಿರೋದ್ರಿಂದ ಲಕ್ಷಾಧಿಪತಿಗಳಾಗ್ತಾರೆ ಅಂತ ಹೇಳಲಾಗ್ತಾ ಇದ್ದು ಈ ರಾಶಿಯವರಿಗೆ ಉತ್ತಮ ಹಾದಿ ಸಿಗುತ್ತೆ ಅಂತ ಹೇಳಬಹುದು. ಅದೃಷ್ಟ ಖುಲಾಯಿಸುತ್ತೆ, ಏರುಪೇರಿನ ಹಾದಿ ಸುಗಮಗೊಳ್ಳುತ್ತೆ ಅಂತ ಹೇಳಲಾಗ್ತಾ ಇದ್ದು ಜೀವನದಲ್ಲಿ ಉತ್ತಮ ಫಲಿತಾಂಶವನ್ನ ಇವರು ಪಡೆದುಕೊಳ್ತಾರೆ. ಸಾಕಷ್ಟು ಶುಭ ಘಟನೆಗಳು ಇವರ ಜೀವನದಲ್ಲಿ ನಡೀತಾ ಹೋಗುತ್ತೆ ಅಂತ ಹೇಳಬಹುದು. ಬಂಪರ್ ಲಾಭವನ್ನ ಈ ರಾಶಿಯವರು ಪಡೆದುಕೊಳ್ತಾರೆ ಹಾಗೂ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಸಫಲತೆ ಸಿಗುವಂತೆ ಆಗುತ್ತೆ. ಇನ್ನು ಪಿತ್ರಾರ್ಜಿತ ಆಸ್ತಿಯ ಮೂಲಕ ಕೂಡ ನೀವು ಈ ಸಂದರ್ಭದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಲಾಭವನ್ನ ಗಳಿಸ್ತೀರಾ. ನಿಮ್ಮ ಗುರಿಯನ್ನ ಸಾಧಿಸೋದಕ್ಕೆ ಈ ಸಂದರ್ಭದಲ್ಲಿ ಸಾಧ್ಯವಾಗ್ತಾ ಹೋಗುತ್ತೆ. ಇನ್ನು ಕೈ ತುಂಬಾ ಧನ ಲಾಭವನ್ನ ಈ ಒಂದು ಸಂದರ್ಭದಲ್ಲಿ ನೀವು ಹೊಂದ್ತೀರಾ. ಉದ್ಯೋಗದಲ್ಲಿ ಪ್ರಮೋಷನ್ ಕೂಡ ಸಿಗುತ್ತೆ. ವ್ಯಾಪಾರದಲ್ಲಿ ನಿಮ್ಮ ಯೋಜನೆಗಳ ಮೂಲಕ ಕೈ ತುಂಬಾ ಲಾಭವನ್ನ ಸಂಪಾದಿಸೋಕೆ ಸಾಧ್ಯವಾಗುತ್ತೆ. ಹಣವನ್ನ ಉಳಿಸಲು ಕೂಡ ಯಶಸ್ವಿ ಆಗ್ತೀರಾ. ಆರೋಗ್ಯ ಈ ಸಂದರ್ಭದಲ್ಲಿ ನಿಮ್ಗೆ ಉತ್ತಮವಾಗೋದ್ರ ಜೊತೆಗೆ ಸಂಗಾತಿಯ ಜೊತೆಗೆ ಕೂಡ ಮಧುರ ಕ್ಷಣಗಳನ್ನ ಕಳೀತಾ ಹೋಗ್ತೀರಾ. ನಿಮ್ಮ ಜೀವನ ಇನ್ನಷ್ಟು ವೃದ್ಧಿಯನ್ನ ಕಾಣ್ತಾ ಹೋಗುತ್ತೆ. ಈ ಸಮಯದಲ್ಲಿ ವಾಹನ ಹಾಗೂ ಪ್ರಾಪರ್ಟಿಯನ್ನ ಕೂಡ ನೀವು ಖರೀದಿ ಮಾಡ್ತೀರಾ. ಆ ಅವಕಾಶ ನಿಮ್ಗೆ ಸಿಗ್ತಾ ಹೋಗುತ್ತೆ. ಯಾವುದೇ ಕ್ಷೇತ್ರದಲ್ಲಿ ಹಣವನ್ನ ಹೂಡಿಕೆ ಮಾಡಿದ್ರೂ ಕೂಡ ಲಾಭ ಈ ಸಂದರ್ಭದಲ್ಲಿ ನಿಮ್ಗೆ ಕಟ್ಟಿಟ್ಟ ಬುತ್ತಿ. ನಿಮ್ಮ ಕ್ಷೇತ್ರದ ಪ್ರತಿಸ್ಪರ್ಧಿಗಳಿಗೂ ಕೂಡ ನೀವು ಕಠಿಣವಾದ ಕಾಂಪಿಟೇಷನ್ ನೀಡುವ ಮೂಲಕ ಅವರ ವಿರುದ್ಧ ಗೆಲುವನ್ನ ಸಾಧಿಸ್ತೀರಾ. ಉತ್ತಮ ಮೊತ್ತದ ಧನ ಲಾಭವನ್ನ ನೀವು ಗಳಿಸ್ಕೊಳ್ತೀರಾ. ಈ ಸಂದರ್ಭದಲ್ಲಿ ನಿಮ್ಮ ರಿಲೇಶನ್ಶಿಪ್ ಕೂಡ ಉತ್ತಮವಾಗಿರಲಿದ್ದು ನೀವು ನಿಮ್ಮ ಸಂಗಾತಿಯ ಜೊತೆಗೆ ಟ್ರಿಪ್ಗೆ ಹೋಗುವ ಸಾಧ್ಯತೆಗಳು ಹೆಚ್ಚಿಗೆ ಇದೆ. ಇನ್ನು ಒಡ ಹುಟ್ಟಿದವರ ಜೊತೆಗೂ ಕೂಡ ಉತ್ತಮ ಕ್ಷಣಗಳನ್ನ ಕಳೀತೀರಾ. ಈ ರಾಶಿಯವರಿಗೆ ಜೀವನದಲ್ಲಿ ಉತ್ತಮ ಫಲಿತಾಂಶಗಳು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಸಿಗ್ತಾ ಹೋಗುತ್ತೆ. ಉದ್ಯೋಗದಲ್ಲೂ ಕೂಡ ನಿಮ್ಮ ಹಿರಿಯ ಅಧಿಕಾರಿಗಳು ಹಾಗೂ ನಿಮ್ಮ ಸಹೋದ್ಯೋಗಿಗಳು ನಿಮ್ಮ ಬೆಂಬಲಕ್ಕೆ ನಿಲ್ತಾರೆ ಅಂತ ಹೇಳಬಹುದು. ವ್ಯಾಪಾರದಲ್ಲಿ ನಿರೀಕ್ಷಿತ ಲಾಭವನ್ನ ಗಳಿಸಿ ಯಶಸ್ವಿ ಆಗ್ತೀರಾ. ನೀವು ಪಟ್ಟಿರ್ತಕ್ಕಂಥ ಪರಿಶ್ರಮಕ್ಕೆ ಸರಿಯಾದ ಪ್ರತಿಫಲ ಅನ್ನೋದು ಸಿಗ್ತಾ ಹೋಗುತ್ತೆ. ಜೀವನದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು.